TV9 Sweet Home Real Estate Expo ನಿನ್ನೆಯಿಂದ ಶುರುವಾಗಿದ್ದು, ಗ್ರಾಹಕರಿಂದ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಎಕ್ಸ್ಪೋದಲ್ಲಿ ಭಾಗಿಯಾದವರು ಲಕ್ಕಿ ಡಿಪ್ ಮೂಲಕ ಗಿಫ್ಟ್ ವೋಚರ್ ತಮ್ಮದಾಗಿಸಿಕೊಂಡ್ರು.
ಸೈಟ್ಗೆ ಎಷ್ಟು ಬೆಲೆ, ಫ್ಲಾಟ್ಗೆ ಏನ್ ರೇಟ್ ಇದೆ, ಫಾರ್ಮ್ ಹೌಸ್ ಎಲ್ಲಿ ಸಿಗುತ್ತೆ, ಯಾವ ಪ್ರಾಪರ್ಟಿಗೆ ಬ್ಯಾಂಕ್ನಿಂದ ಎಷ್ಟು ಲೋನ್ ಸಿಗುತ್ತೆ ಅಂತ ಗ್ರಾಹಕರು ತಮ್ಮ ಅನುಮಾನಗಳನ್ನ ಕ್ಲಿಯರ್ ಮಾಡ್ಕೊಳ್ತಿರೋದು TV9 real estate ಎಕ್ಸ್ಪೋನಲ್ಲಿ. ಬೆಂಗಳೂರಿನ ನಾಯಂಡಹಳ್ಳಿ ನಂದಿ ಲಿಂಕ್ಸ್ ಗ್ರೌಂಡ್ನಲ್ಲಿ ನಿನ್ನೆಯಿಂದ TV9 sweet home expo ಶುರುವಾಗಿದೆ. ಬೆಂಗಳೂರಿನ ಸುತ್ತಮುತ್ತ ಸೈಟ್, ಮನೆ, ಫ್ಲಾಟ್ ಖರೀದಿಸಲು TV9 ಉತ್ತಮ ವೇದಿಕೆ ಕಲ್ಪಿಸಿದೆ. ತಮ್ಮ ಕನಸಿನ ಮನೆಯನ್ನ ನನಸು ಮಾಡಿಕೊಳ್ಳೋ ಸಲುವಾಗಿ ಜನ ಉತ್ಸಾಹದಿಂದಲೇ ಬಂದಿದ್ರು. ಎರಡನೇ ದಿನವೂ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ.
ಯಾರಾದರೂ ನೆಲಮಂಗ್ಲ ಹೈವೇಯಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ಗೆ ಒಳ್ಳೆ ರಿಟರ್ನ್ಸ್ ಬರಬೇಕು ಅಂದರೆ ನಮ್ಮಲ್ಲಿ ಬನ್ನಿ. ನಾವು ಲ್ಯಾವಿಶ್ ಅಂತ ಒಂದು ಹೊಸ ಪ್ರಾಜೆಕ್ಟ್ ಲಾಂಚ್ ಮಾಡಿದ್ದೀವಿ. ನಿಮಗೆ ನಿಮ್ಮ ಇನ್ವೆಸ್ಟ್ಮೆಂಟ್ಗೆ ವೆರಿ ಗುಡ್ ರಿಟರ್ನ್ಸ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ.
ಎಕ್ಸ್ಪೋದಲ್ಲಿ ಭಾಗವಹಿಸಿದ್ದವರಲ್ಲಿ ಇಬ್ರು ಲಕ್ಕಿ ಕೂಪನ್ ಗೆದ್ರು. 35,000 ಮೌಲ್ಯದ ಕೂಪನ್ಗಳನ್ನ ವಿತರಣೆ ಮಾಡಿದ್ರು.
ಸೈಟ್ ಅಲ್ಲದೆ ಬೇರೆ loan facilities, house loan facilities ಕೂಡ ಕೆಲವರು ಬಂದಿದ್ದಾರೆ. ಅವರು ಕೂಡ ಪರಿಚಯ ಆಗಿದ್ದು ಒಳ್ಳೆಯದಾಯ್ತು.
ಎಕ್ಸ್ಪೋದಲ್ಲಿ ಭಾಗಿಯಾಗೋರಿಗೆ ಲಕ್ಕಿ ಡಿಪ್ ಮೂಲಕ ಬಂಪರ್ ಗಿಫ್ಟ್ ನೀಡಲಾಗ್ತಿದೆ. ಲಕ್ಕಿ ಗ್ರಾಹಕರಿಗೆ ಎಸ್ ಮೊಬಿಲಿಟಿ ಎಲೆಕ್ಟ್ರಿಕ್ ಬೈಕ್ ಗೆಲ್ಲೋ ಅದೃಷ್ಟವೂ ಇದೆ.
ನಾಳೆ ಕೊನೆ ದಿನ. ತಾವೆಲ್ಲರೂ ಬಂದು ನಮ್ಮ ಸ್ಟೋರ್ನ ವಿಸಿಟ್ ಮಾಡಿ. ನಮ್ಮ ಸ್ಟೋರ್ನಲ್ಲಿ ಇನ್ನೊಂದು ಈ ಎಕ್ಸ್ಪೋನಲ್ಲಿ ನಾವು ಫ್ರೀ ಗಿಫ್ಟ್ನ ಕೊಡ್ತಾ ಇದ್ದೀವಿ, ಫ್ರೀ ಎಲೆಕ್ಟ್ರಿಕ್ ಬೈಕನ್ನೇ ಕೊಡ್ತಾ ಇದ್ದೀವಿ.
ಇನ್ನು TV9 real estate ಎಕ್ಸ್ಪೋಗೆ ನಾಳೆಯೇ ಕಡೆ ದಿನವಾಗಿದ್ದು, ನೀವು ಒಮ್ಮೆ ಭೇಟಿ ನೀಡಿ ನಿಮ್ಮಿಷ್ಟದ ಸೈಟ್ಗಳ ಬಗ್ಗೆ ತಿಳ್ಕೊಳ್ಳಿ. ವಿನಾಯಕ್ ಗುರವ್, TV9, Bengaluru.